ನಮಸ್ತೆ ಬಲಿಷ್ಠ ಭೋಗಿ ಭಾರತದ ನಗರ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ಹೊಸ ಹೊಸ ನೋಟಿಫಿಕೇಶನ್ನ ಪಡಿತಾ ಹೋಗಿ. ವೈಜ್ಞಾನಿಕ ಪೂರ್ಣವಾದಂಥ ಮತ್ತು ವೆರಿ ಪ್ರಾಕ್ಟಿಕಲಿ ಆ್ಯಂಡ್ ಅನಾಲಿಟಿಕಲಿ ಅಂತಂದರೆ ಇದನ್ನು ಒಂದು ತುಲನಾತ್ಮಕವಾದ ಮತ್ತು ಪ್ರಾಯೋಗಿಕವಾದಂಥ ಹಾಗೂ ವೈಜ್ಞಾನಿಕವಾದಂತಹ ವಾಸ್ತು ಸಲಹೆಗಳನ್ನು ಮತ್ತು ವಾಸ್ತು ವಿಚಾರಗಳನ್ನು, ವಾಸ್ತು ಜ್ಞಾನವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇರ್ತೇನೆ. ಅದನ್ನು ತಿಳ್ಕೊಳ್ಳಿ, ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಅಭಿವೃದ್ಧಿಯನ್ನು ಕಾಣ್ತಾ ಹೋಗಿ ಅಂತ ಕೇಳ್ಕೊತೀನಿ. ಇವತ್ತು ಇರುವಂಥ ಒಂದು ವಾಸ್ತು ಟಿಪ್ಸ್ ಏನು ಅಂತಂದಾಗ, ಮನೆಯ ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂತಂದರೆ ಪಶ್ಚಿಮ ನೈಋತ್ಯ. ಪಶ್ಚಿಮ ನೈಋತ್ಯ ಇದು ಎಲ್ಲಿ ಬರುತ್ತೆ ಅಂತಂದರೆ ನೈಋತ್ಯಕ್ಕೂ ಮತ್ತು ಪಶ್ಚಿಮಕ್ಕೂ ಮಧ್ಯಭಾಗದಲ್ಲಿ ಬರುವಂಥದ್ದು ಪಶ್ಚಿಮ ನೈಋತ್ಯ. ಈ ಪಶ್ಚಿಮ ನೈಋತ್ಯ ಭಾಗದಲ್ಲಿ ನೀವು ಸರಸ್ವತಿ, ತಾಯಿ ಸರಸ್ವತಿಯ ಚಿತ್ರವನ್ನ ಒಂದು ಸಿಲ್ವರ್ ಕಲರ್ ಫ್ರೇಮ್ ಮಾಡಿ ಇಡೋದ್ರಿಂದ ಮತ್ತು ಪ್ರತಿದಿನ ಆ ಭಾಗದಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಗಂಡು ಮಕ್ಕಳಾಗ್ಬೋದು ಅಥವಾ ಹೆಣ್ಣು ಮಕ್ಕಳಾಗ್ಬೋದು, ಯಾರಾದರೂ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಂತಂದರೆ ಒಂದು ಗ್ರ್ಯಾಜುಯೇಷನ್ ಮುಗಿಸಿದ್ದಾರೆ, ಹೈಯರ್ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಮಕ್ಕಳು ಬಂದ್ಬಿಟ್ಟು CA ಮಾಡುವಂಥದ್ದಾಗಿರ್ಬೋದು, ಇಂಜಿನಿಯರಿಂಗ್ ಮಾಡೋದಾಗಿರ್ಬೋದು, ಅಥವಾ ಮೆಡಿಕಲ್ ಮಾಡುವಂಥದ್ದಾಗಿರ್ಬೋದು, ಇದು ಯಾವುದೇ ವಿಚಾರ ತೆಗೆದುಕೊಂಡ್ರು ಕೂಡ ಹೈಯರ್ ಎಜುಕೇಷನ್ MS ಈ ಥರದ್ದೆಲ್ಲ ಮಾಡಬೇಕು, MD ಮಾಡಬೇಕು, ಈ ಥರದ್ದೆಲ್ಲ ಒಂದು ಮನೋಭಾವ ಇರುವಂಥ ಮಕ್ಕಳಿಗೆ ಅತ್ಯುತ್ತಮವಾದಂಥ ಸ್ಥಳ ಯಾವುದು ಅಂತಂದರೆ ವೆಸ್ಟ್ ಆಫ್ ಸೌತ್ ವೆಸ್ಟ್, ಅಂದರೆ ಪಶ್ಚಿಮ ನೈಋತ್ಯ. ಈ ಪಶ್ಚಿಮ ನೈಋತ್ಯದಲ್ಲಿ ಕೂತ್ಕೊಂಡು ಉತ್ತರ ಅಥವಾ ಪೂರ್ವದ ಕಡೆಗೆ ಕೂತ್ಕೊಂಡು ಅವರು ಆ ತಾಯಿ ಸರಸ್ವತಿಯನ್ನು ಮನಸ್ಸಲ್ಲಿ ಒಂದು 10 ನಿಮಿಷ ಧ್ಯಾನ ಮಾಡಿ ಕೂತ್ಕೊಂಡು ಓದ್ತಾ ಹೋಯ್ತು ಅಂತಂತಂದರೆ ಅವರಿಗೆ ಹೈಯರ್ ಎಜುಕೇಷನ್ನ ನಾಲೆಡ್ಜ್ ಏನಿರುತ್ತಲ್ಲ ಅದು ತುಂಬ ಚೆನ್ನಾಗಿ ಅವರ ಮನಸ್ಸಲ್ಲಿ ಕೂತ್ಕೊಳ್ತಾ ಹೋಗುತ್ತೆ. ಹಾಗೆ ಅವರಿಗೆ ಜ್ಞಾಪಕ ಶಕ್ತಿನೂ ಜಾಸ್ತಿ ಆಗುತ್ತೆ ಮತ್ತು ಅರ್ಥೈಸಿಕೊಳ್ಳುವಂಥ ಶಕ್ತಿ, understanding the subject becomes very easy. ಎಷ್ಟೋ ಮಕ್ಕಳು ಓದ್ತಾರೆ ಪಾಪ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮನಸ್ಸಲ್ಲಿ ಅದನ್ನು ಕೂಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಈ ಭಾಗದಲ್ಲಿ ಅವರ ಆ ಮಕ್ಕಳು ಯಾರು ಓದ್ತಾ ಇರ್ತಾರಲ್ಲ ಅವರು ಈ ಭಾಗದಲ್ಲಿ ಕೂತ್ಕೊಂಡು ಸರಸ್ವತಿ ತಾಯಿಯ ಒಂದು ಚಿತ್ರವನ್ನಿಟ್ಟು, ಯಾಕಂದರೆ ಜ್ಞಾನದ ದೇವಿ ಸರಸ್ವತಿ ಅಲ್ವಾ, ಹಾಗಾಗಿ ಆ ಸರಸ್ವತಿ ತಾಯಿಯನ್ನು ಮನಸ್ಸಲ್ಲಿ ಧ್ಯಾನ ಮಾಡ್ಕೊಂಡು ಒಂದು 10ರಿಂದ 15 ನಿಮಿಷ ಧ್ಯಾನ ಮಾಡಿ ಆದ್ಮೇಲಿಂದ ನೀವು ಸ್ಟಡಿ ಮಾಡ್ತಾ ಹೋಯ್ತು ಅಂತಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಆ ವಿದ್ಯೆ ಅನ್ನುವಂಥದ್ದು ತುಂಬ ಚೆನ್ನಾಗಿ ನಿಮಗೆ ಹತ್ತುತ್ತೆ. ಹಾಗೆ ಜೀವನದಲ್ಲಿ ಆ ವಿದ್ಯೆ ಅನ್ನುವಂಥದ್ದು ನಿಮ್ಮನ್ನು ಸದಾ ಕೈ ಹಿಡಿದು ಕಾಪಾಡ್ತಾ ಇರುತ್ತೆ. ಸೊ ಇದು ವಾಸ್ತು ಟಿಪ್ಸು. ವಿಶೇಷವಾಗಿ ಏನು ಹೇಳ್ತೀನಿ ಅಂತಂತಂದರೆ, ಸಿಲ್ವರ್ ಕಲರ್ ಫ್ರೇಮಲ್ಲಿ ತಾಯಿ ಸರಸ್ವತಿ ಹಂಸದ ಜೊತೆ ಇರುವಂಥದ್ದು, ವೈಟ್ ಅಂಡ್ ವೈಟ್. ತಾಯಿ ಸರಸ್ವತಿ ಅಂದರೆ ಈಗ ಗೊತ್ತಲ್ವಾ, ವೈಟ್ ಅಂಡ್ ವೈಟ್.
ಉಡುಗೆ, ಹಾಗೆ ವೈಟ್ ಹಂಸ ಎಲ್ಲನೂ ಇರುತ್ತೆ. ಇಂಥದನ್ನು ಸಿಲ್ವರ್ ಕಲರ್ ಫ್ರೇಮಲ್ಲಿ ಮಾಡಿಟ್ಕೊಂಡು ಈ ಭಾಗದಲ್ಲಿ ಓದ್ತಾ ಹೋಗಿ ಜೀವನದಲ್ಲಿ ಉತ್ತಮ ವ್ಯಕ್ತಿಗಳಾಗಿ, ಜ್ಞಾನಿಗಳಾಗಿ, ಪ್ರಪಂಚಕ್ಕೆ ಮಹಾನ್ ವ್ಯಕ್ತಿಗಳಾಗಿ ನಿಮ್ಮ ಕೊಡುಗೆಯನ್ನು ಕೊಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ರೈಟ್. ಪ್ರಶ್ನೆಗಳು ಏನು ಅಂತಂತಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಮನೆಯ ನೈಋತ್ಯ ಭಾಗದಲ್ಲಿ ಒಂದು ಟೀ ಕುಡ್ಡಿದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಯೋಚನೆ ಮಾಡಬೇಡಿ, ಏನೋ ತೊಂದರೆ ಏನಾಗೋದಿಲ್ಲ. ಮನೆಯ ನೈಋತ್ಯ ಭಾಗದಲ್ಲಿ ಟೀ ಕುಡ್ಡು ದಪ್ಪ ಎತ್ತರ ಒಳ್ಳೇದೇನೆ. ಯಾಕೆ ಅಂತಂದ್ರೆ ನಾನು ಲಾಜಿಕಲಿ ನೋಡ್ತಾ ಇದ್ದೇನೆ. ಏನಂತಂದ್ರೆ ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ ಭಾರ ಇರಬೇಕು ಅಂತ ವಾಸ್ತು ಹೇಳುತ್ತೆ. ಯಾಕೆ ಭಾರ ಇರಬೇಕು, ಎತ್ತರ ಇರಬೇಕು ಅಂತಂದಾಗ ಆ ಮನೆಯ ಸೌತ್ ವೆಸ್ಟ್ ಭಾಗಕ್ಕೆ ಅಂದ್ರೆ ನೈಋತ್ಯ ಭಾಗಕ್ಕೆ ಅಲ್ಟ್ರಾ ವೈಲೆಟ್ ಇನ್ಫ್ರಾರೆಡ್ ರೇಡಿಯೇಷನ್ ಅಂತಂತಂದ್ರೆ ನಿಮಗೆ ಅತಿ ನೇರಳೆ ಬಣ್ಣದ ಒಂದು ಅಲ್ಟ್ರಾ ವೈಲೆಟ್ ಇನ್ಫ್ರಾರೆಡ್, ಎಸ್, ಈ ರೆಡ್ ಕಲರ್ ಅಂತಂದ್ರೆ ನಾವು ಏನು ಈ ರಾಹು ಪ್ರಭಾವ ಅಂತ ಏನ್ ಕರಿತೀವಲ್ಲ, ಸೊ ಆ ಒಂದು ಕಿರಣಗಳು ನಮ್ಮ ಮನೆಗೆ ತಾಕದೇ ಇರೋದಕ್ಕೆ ಈ ಮರ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಹಾಗಾಗಿ ಈ ಮರ ಅಲ್ಲಿರೋದ್ರಿಂದ ನಿಮಗೆ ಅನಾನುಕೂಲಕ್ಕಿಂತ ಅನುಕೂಲ ಜಾಸ್ತಿ, ನಷ್ಟಕ್ಕಿಂತ ಲಾಭ ಜಾಸ್ತಿ. ಧಾರಾಳವಾಗಿ ಆ ಮರ ಅಲ್ಲಿರಲಿ, ಭಗವಂತ ನಿಮ್ಮನ್ನ ಕಾಪಾಡಲಿ. ಎರಡನೇ ಪ್ರಶ್ನೆ ಏನು ಅಂತಂದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ಸೈಟು ಪಶ್ಚಿಮ ಭಾಗದಲ್ಲಿ ಕಟ್ಟಾಗ್ಬಿಟ್ಟಿದೆ, ಇದರ ತೊಂದರೆ ಏನಾದ್ರು ಆಗುತ್ತಾ ಅಂತ. ಪಶ್ಚಿಮ ಭಾಗದಲ್ಲಿ ಸೈಟ್ ಕಟ್ಟಾಗಿದ್ರೆ ಒಂದು ಪಶ್ಚಿಮ ಭಾಗದಲ್ಲಿ ಬರುವಂತ ಎನರ್ಜಿ ಕಡಿಮೆ ಆಗ್ಬಿಡುತ್ತೆ. ಪಶ್ಚಿಮ ಭಾಗದಲ್ಲಿರುವಂಥ ಎನರ್ಜಿ ಎಂತ ಎನರ್ಜಿ ಬರುತ್ತೆ ಅಂತಂತಾರೆ, ಆ ಪಶ್ಚಿಮ ಭಾಗದಲ್ಲಿ ಬರುವಂಥ ಎನರ್ಜಿ ನಿಮಗೆ ಪ್ರಾಫಿಟ್ ಟು ಗೇನ್ಸ್. ಅಂದ್ರೆ ಏನೇ ಒಂದು ಕೆಲಸ ಮಾಡಿದ್ರು ಕೂಡ ನಮಗೆ ಒಂದು ಪ್ರಾಫಿಟ್ ಬೇಕಲ್ಲ, ಏನೇ ಒಂದು ಬಿಸ್ನೆಸ್ ಮಾಡಿದ್ರು ಕೂಡ ಅದಕ್ಕೆ ನನಗೆ ಪ್ರಾಫಿಟ್ ಬೇಕಲ್ವಾ, ಹಾಗೆ ಅದರಿಂದ ನನಗೆ ಅನುಕೂಲನ ಆಗ್ಬೇಕಲ್ವಾ, ಇದರ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಇದರ ಅಂಶ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದನ್ನ ಮಾಡ್ಕೋಬೇಕು ಅಂತಾರೆ ಮನೆ ಅಂತಂತಂದ್ರೆ ಅದಕ್ಕೆ ಬೇರೆ ರೀತಿಯಲ್ಲಿ ಪರಿಹಾರ ಕೊಡ್ತಾ ಇದೆ. ಈಗ ಸೈಟು ಅಂತಂತಂದಾಗ ಏನ್ ಮಾಡ್ಬೇಕಾಗುತ್ತೆ, ನೀವು ಆ ಭಾಗದಲ್ಲಿ ವಿಶೇಷವಾಗಿ ಆ ಎಷ್ಟು ಕಟ್ಟಾಗಿದೆಯಲ್ಲ ಆ ಭಾಗದಲ್ಲಿ ನೀವು ಆದಷ್ಟು ಸಪೋಸ್ ಕಾಂಪೌಂಡ್ ಗಿಂಪೌಂಡ್ ಕಟ್ಕೊಂಡಿದ್ರೆ ವೈಟ್ ಕಲರ್ ಪೇಂಟ್ ಒಳಗಡೆಗೆ ಹೊರಗಡೆಗೆ ವೈಟ್ ಕಲರ್ ಪೇಂಟ್ ಅನ್ನ ಮಾಡ್ಕೊಳ್ಳೋದ್ರಿಂದ ಕೂಡ ಆ ಒಂದು ತತ್ವವನ್ನು ಅದು ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಆ ತತ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಭಾಗದಲ್ಲಿ ಒಂದು ವೈಟ್ ಕಲರ್ ಬಲ್ಬನ್ನ 24/7 ಉರಿಸ್ತಾ ಹೋದ್ರೂ ಕೂಡ ಏನಾಗುತ್ತೆ, ಆ ಇನ್ಕ್ಯುಬೇಷನ್ ಆಗಿ ಆ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಷ್ಟನ್ನು ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.